Hi guy, welcome to live guy. Thank you, thank you so much. Welcome to live. ಹ್ಞೂ guy, <laughs> welcome to live. Thank you guy. ಲೈವ್ಗೆ join ಆಗಿರೋದಕ್ಕೆ thank you, thank you so much. Hi Anu, hi guy, hi. Thank you Suman, thank you, thank you so much. ಹ್ಞೂ, ಊಟ ಆಯ್ತಾ ಅನು? ಇಲ್ಲ ಗೈ, ಫುಲ್ ಮಳೆ. ಹ್ಞೂ, ನಮಗೂ ಫುಲ್ ಮಳೆನೇ ಗೈ. ಯಾಕೆ ಹುಷಾರಿಲ್ವಾ? ಏ, ಹಾಗೇನಿಲ್ಲ ಗೈ. ಹಾಂ, ಬಸವರಾಜರು, hi hi, welcome to live bro. Thank you ಲೈವ್ಗೆ join ಆಗಿರೋದಕ್ಕೆ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಅಕ್ಕ ಏನು ಮಾಡ್ತಿದ್ದಾರೆ? ಗೈ ಹೊರಗಡೆ ಕೂತಿದ್ದಾರೆ ಅಂಗಡಿ ಹತ್ರ, ನಾನು ಒಳಗಡೆ ಇದ್ದೀನಿ. ಈಗ ಅಂಗಡಿ ಹತ್ರ ಹೋಗಬೇಕು ಗೈ. ಪಾಪು ಚೆನ್ನಾಗಿದ್ದಾಳ? ಹ್ಞೂ ಗೈ, ಚೆನ್ನಾಗಿದ್ದಾಳೆ. ಸೂಪರ್ ಸಪೋರ್ಟ್ ನೈಸ್ ಅಂತಿದ್ಯಾ? Thank you guy, thank you, thank you. Kaju bro ಹೈಡಲ್ಲಿರ್ತಾರೆ, <laughs> hide ರಾಜ ಅವರು.
ಬೇಗ ಬನ್ನಿ ಲೈವ್ಗೆ ಅಂತೆ. ಹಾಂ, ಹೈಡಲ್ಲಿರೋರು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಹಾಗೆ ಹೊಸಬ್ರಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹರೀಶ್ ಯು ಅಂತ, hi, welcome to live Harish ಅವರೇ. Thank you, thank you so much. Hi ಅಂತಿದ್ರಾ? Hi hi Basavaraj bro, hi hi. ಹೈಡಲ್ಲಿರೋರು like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಗೈಸ್. ಹಾಗೆ ಹೈಡಲ್ಲಿರೋರು ಸಪೋರ್ಟ್ ಮಾಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you guy, thank you, thank you so much. ಮತ್ತೆ ಅನು ಹೇಳು ಗೈ.